ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಾಳೆಯಿಂದ ಈ ಏಳು ರಾಶಿಯವರ ಜೀವನದಲ್ಲಿ ಅತಿದೊಡ್ಡ ಬದಲಾವಣೆಯೇ ಸಂಭವಿಸಲಿದೆ. ಅದೃಷ್ಟವಂತ ಏಳು ರಾಶಿಗಳು ಯಾವುವು, ಹಾಗೆ ದುರಾದೃಷ್ಟವಂತ ಮಿಕ್ಕಿದ ರಾಶಿಗಳು ಯಾವುವು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೇಷರಾಶಿ ಏಪ್ರಿಲ್ ಭವಿಷ್ಯ. ಈ ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಪೂರ್ವಾರ್ಧದಲ್ಲಿ ಅನೇಕ ಖರ್ಚುಗಳು ಹಾಗೆಯೇ ಕಾನೂನು ವಿಚಾರಗಳನ್ನು ಎದುರಿಸಬೇಕಾಗತ್ತೆ. ಉತ್ತರಾರ್ಧದಲ್ಲಿ ಸ್ವಾಭಿಮಾನ ಜಾಗರೂಕ ಆಗುವುದು, ಪ್ರಾಪರ್ಟಿಯ ಕೆಲಸಗಳಾಗತ್ತೆ, ಕಂಕಣ ಬಲ ಕೂಡಿ ಬರುತ್ತೆ. ವೃಷಭ ರಾಶಿ. ಈ ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಅನೇಕ ಮಾರ್ಗಗಳಿಂದ ಆರ್ಥಿಕ ಲಾಭ ಸಂಭವ. ಗೆಳೆಯರಿಗಾಗಿ ಖರ್ಚು ಮಾಡುವಿರಿ, ಚಿನ್ನಾಭರಣ ಪ್ರಾಪ್ತಿಯಾಗತ್ತೆ. ಕೃಷಿ ಮತ್ತು ಪ್ರಾಪರ್ಟಿಯಲ್ಲಿ ಹೂಡಿಕೆ, ವಿದೇಶಿ ಪ್ರವಾಸ, ಆರೋಗ್ಯ ಸಂಭಾಳಿಸುತ್ತೆ. ಇನ್ನು ನಿಷ್ಕರಣ ಕಲಂಕದಿಂದ ದೂರವಿರುತ್ತೀರಿ. ಮಿಥುನ ರಾಶಿ. ಈ ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಉದ್ಯೋಗ ನೌಕರಿಯಲ್ಲಿ ಅತಿದೊಡ್ಡ ಆಚೆ ಈಚೆ ಹೋಗುವ ಸಾಧ್ಯತೆ ಇದೆ. ಚಾಣಾಕ್ಷತನ, ಮುತ್ಸದಿತನ ಬಳಸಿರಿ. ಉತ್ತರಾರ್ಧದಲ್ಲಿ ಆರ್ಥಿಕ ಲಾಭ ಅಧಿಕ, ವಿದೇಶ ಪ್ರವಾಸ ಸಾಧ್ಯತೆ, ಪ್ರತಿಕೂಲ ಪ್ರಸಂಗದಿಂದ ಲಾಭ, ಕೋಪವನ್ನು ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಿ. ಕರ್ಕಾಟಕ ರಾಶಿ. ಈ ರಾಶಿಯವರಿಗೆ ಸಾಮಾಜಿಕ ಕಾರ್ಯದಲ್ಲಿ ಭಾಗಿಯಾಗೋ ಸಾಧ್ಯತೆ ಹುದ್ದೆ. ಉತ್ತರಾರ್ಧದಲ್ಲಿ ಅಧಿಕಾರವು ಹೆಚ್ಚಾಗುತ್ತೆ, ಕಂಕಣ ಬಲ ಕೂಡಿ ಬರುತ್ತೆ, ಆರ್ಥಿಕ ಗಳಿಕೆ ಸಾಧ್ಯ, ವಿದೇಶಿ ಪ್ರವಾಸ ಜರುಗತ್ತೆ, ಗುಪ್ತ ಶತ್ರುಗಳು ಇರುವ ಸಾಧ್ಯತೆ ಇರುತ್ತೆ. ಸಿಂಹರಾಶಿ. ಇನ್ನು ನಾಳಿನ ದಿನದಲ್ಲಿ ಸಿಂಹರಾಶಿ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಪ್ರತಿಕೂಲ ಪ್ರಸಂಗದಿಂದ ಆರ್ಥಿಕ ಲಾಭ ಸಾಧ್ಯತೆ, ಪೂರ್ವಾರ್ಧದಲ್ಲಿ ಖರ್ಚು ಕೈಮೀರುತ್ತೆ, ಚಿಂತಿಸದಿರಿ. ಉದ್ಯೋಗದಲ್ಲಿ ಸ್ವಲ್ಪ ತೊಂದರೆ ಇರ್ಬೋದು, ಕ್ರೋಧ ಹಿಡಿತದಲ್ಲಿರಲಿ, ಕಂಕಣ ಬಲ ಕೂಡಿ ಬರುತ್ತೆ. ಕನ್ಯಾ ರಾಶಿ. ಇನ್ನು ಕನ್ಯಾ ರಾಶಿಯಲ್ಲಿ ತಂದೆ ತಾಯಿಯರಿಗೆ ಆರೋಗ್ಯ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಹುಷಾರು. ಅಹಂಕಾರ ಹಠದಿಂದ ಕೆಲವು ತೊಂದರೆ ಉಂಟಾಗುತ್ತೆ, ಅಹಂಕಾರ ಕಡಿಮೆ ಮಾಡ್ಕೊಳ್ಳಿ. ಉತ್ತರಾರ್ಧದಲ್ಲಿ ಮಂದಿ ಆಗುತ್ತೆ, ಪ್ರಾಪರ್ಟಿಯ ಕೆಲಸಗಳಾಗತ್ತೆ, ಗುರು ಕೃಪೆ ಸದಾ ನಿಮ್ಮ ಮೇಲಿರುತ್ತೆ. ತುಲಾರಾಶಿಯವರ ಮಾಸ ಭವಿಷ್ಯವನ್ನು ನೋಡುವುದಾದರೆ ಸಂಘರ್ಷ ಹೆಚ್ಚಿರುತ್ತೆ, ಪ್ರತಿಕಾರ ಶಕ್ತಿ ಹೆಚ್ಚಾಗುತ್ತೆ. ಉತ್ತರಾರ್ಧದಲ್ಲಿ ಕಾರ್ಯನಿಮಿತ್ತ ಪ್ರವಾಸ ಸಾಧ್ಯತೆ, ಪ್ರಯತ್ನಗಳು ಕಡಿಮೆ ಬೀಳೋ ಸಾಧ್ಯತೆ, ಸಿಟ್ಟನ್ನು ತಡೆಯಿರಿ. ಹಾಗೆ ಪ್ರತಿಕೂಲ ಪ್ರಸಂಗದಿಂದ ಲಾಭ ಸಂಭವ. ವೃಶ್ಚಿಕ ರಾಶಿಯವರಿಗೆ ಬೌದ್ಧಿಕತೆ, ಕಲೆ, ಲೇಖನ, ಕಂಪ್ಯೂಟರ್ ಕ್ಷೇತ್ರದಲ್ಲಿ ಪ್ರಗತಿಯಾಗತ್ತೆ. ಆದರೆ ಮನದ ತೊಳಲಾಟ ಆಗತ್ತೆ. ಹೆಸರುವಾಸಿ ಆಗುವಿರಿ, ಪರೋಪಕಾರಿ ಆಗುವಿರಿ. ಕೃಷಿಯಲ್ಲಿ ಹೂಡಿಕೆ, ಕಂಕಣ ಬಲ ಕೂಡಿ ಬರುತ್ತೆ. ಧನುರಾಶಿ. ಈ ತಿಂಗಳಲ್ಲಿ ಪ್ರಾಪಂಚಿಕ ಒಕ್ಕಲುತನ, ವಾಹನ, ಪಶುಧನದ ಕೆಲಸಗಳು ಸಿಗುತ್ತೆ. ಉತ್ತರಾರ್ಧದಲ್ಲಿ ತರಬೇತಿಗೆ ದೈವದ ಬೆಂಬಲ ಸಿಗುತ್ತೆ. ಸಮಾರಂಭ ಸುಖಾಂತ್ಯವಾಗುತ್ತೆ. ಕೌಟುಂಬಿಕ ಸುಖ ಮನಸ್ಸಿನಲ್ಲಿ ಇರುತ್ತೆ.
ಮಕರ ರಾಶಿ, ಹೆಚ್ಚು ಹೆಸರುವಾಸಿಯಾಗುತ್ತೀರಿ. ಆರ್ಥಿಕ ಲಾಭ ಆಗಬಹುದು. ಉತ್ತರಾರ್ಧದಲ್ಲಿ ಪ್ರಾಪಂಚಿಕ ಕಾಳಜಿ ಇರುತ್ತೆ. ಕೌಟುಂಬಿಕ ಖರ್ಚು ಅಧಿಕವಾಗಿರುತ್ತೆ. ಕಂಕಣ ಬಲ ಕೂಡಿ ಬರುತ್ತೆ. ಸಂತಾನ ಪ್ರಾಪ್ತಿಯಾಗತ್ತೆ. ಆರ್ಥಿಕ ಲಾಭ ಸಂಭವ. ಕುಂಭರಾಶಿಯವರಿಗೆ ಆರ್ಥಿಕ ಲಾಭ ಸಂಭವವಿದೆ. ಅಭಿವೃದ್ಧಿಗಾಗಿ ಹೊಸ ಉಪಾಯದ ಯೋಜನೆಗಳನ್ನು ರೂಪಿಸಿರುವಿರಿ. ಆರೋಗ್ಯಕ್ಕೆ ಸುಧಾರಿಸಿದಂತಾಗಿರುತ್ತೆ. ಅಂತಿಮ ಕೆಲಸದಲ್ಲಿ ಯಶಸ್ಸು. ಕಾನೂನು ವಿಷಯದಲ್ಲಿ ನೀವು ಪ್ರಗತಿಯನ್ನು ಸಾಧಿಸುವಿರಿ. ಕೊನೆಯದಾಗಿ ಮೀನರಾಶಿ. ಈ ರಾಶಿಯವರಿಗೆ ಏಪ್ರಿಲ್ ತಿಂಗಳಿನಿಂದ ಪ್ರಯತ್ನವಾದಿ ಆಗಿರುವಿರಿ. ತಕ್ಷಣ ಸಿಟ್ಟು ಬರುತ್ತೆ. ಪಿತ್ತದ ತೊಂದರೆ ಸಂಭವ. ಮಾನಸಿಕ ಸಂತುಲನ ಕಾಯ್ದುಕೊಳ್ಳಿ. ಉತ್ತರಾರ್ಧದಲ್ಲಿ ಆರ್ಥಿಕ ಪ್ರಾಪ್ತಿ ಸುಧಾರಣೆಯಾಗುತ್ತೆ. ಪ್ರಾಪರ್ಟಿಯಲ್ಲಿ ಹೂಡಿಕೆ ಮಾಡಿದ್ರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಇವುಗಳಲ್ಲಿ ನಿಮ್ಮ ರಾಶಿಗಳಿದ್ದರೆ ತಪ್ಪದೆ ಓಂ ನಮೋ ಕುಬೇರಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.